ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೂತಾಯಿ ತೊಗೊಂಡು ಬಂದಿದ್ದೀನಿ ನೋಡಿ. ಬೂತಾಯಿ ತೊಗೊಂಡು ಬಂದಿದ್ದೀನಿ. ಇದರದ್ದೊಂದು ಫ್ರೈ ಮಾಡುವ, ರವೆ ಎಲ್ಲ ಹಾಕಿಬಿಟ್ಟು ಸ್ಪೆಷಲಾಗಿ ಒಂದು ರವೆ ಮಾಡಿ ಫ್ರೈ ಮಾಡುವ. ರವೆ ಎಲ್ಲ ಹಾಕ್ಬಿಟ್ಟು ಸ್ಪೆಷಲಾಗಿ ಮಾಡುವ. ಅದಕ್ಕೆ ನಾನು ತೊಗೊಂಡಿದ್ದೀನಿ ಸ್ವಲ್ಪ ಕಬಾಬ್ ಪೌಡರು, ಸ್ವಲ್ಪ ಕಾರ್ನ್ಫ್ಲೋರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ ಪೌಡರು, ಸ್ವಲ್ಪ ಜೀರಾ ಪೌಡರು, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಉಂಟು, ಲಿಂಬೆ ಉಂಟು. ಸ್ವಲ್ಪ ಸ್ವಲ್ಪ ಹಾಕಬೇಕು ಮಾತ್ರ, ಜಾಸ್ತಿ ಹಾಕಲಿಕ್ಕಿಲ್ಲ. ಆಮೇಲೆ ಸ್ವಲ್ಪ ಗರಂ ಇದು ಬಿರಿಯಾನಿ ಮಸಾಲೆ ತೊಗೊಂಡಿದ್ದೀನಿ, ಸ್ವಲ್ಪ ಮೊಸರನ್ನು ಕೂಡ ತೊಗೊಂಡಿದ್ದೀನಿ. ಫುಡ್ ಕಲರ್ ಹಾಕಲಿಕ್ಕಿಲ್ಲ ರವೆ ಹಾಕೋದ್ರಿಂದ, ಅದಕ್ಕೋಸ್ಕರ. ಇನ್ನು ಬೂತಾಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತರುವ. ನೋಡಿ, ಬೂತಾಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತಂದಿದ್ದೀನಿ. ನೋಡಿ, ತತ್ತಿ ಕೂಡ ಅದರಲ್ಲಿ ಸ್ವಲ್ಪ ಸಿಕ್ತು ನನಗೆ, ಸ್ವಲ್ಪ ಉಂಡು ತೊಗೊಂಡು ಬಂದಿದ್ದೀನಿ ಕೂಡ, ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಬೂತಾಯನ್ನು ಕ್ಲೀನ್ ಮಾಡಿದ್ದೀನಿ. ಇನ್ನು ಇದಕ್ಕೆ ಮಸಾಲೆ ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡು ಫಸ್ಟಿಗೆ ಲಿಂಬೆ ತೆಗೆದಿಡ್ತಾ ಇದ್ದೀನಿ. ಕಬಾಬ್ ಪುಡಿ ಎಲ್ಲ ಮಸಾಲೆ ಪೌಡರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಆಮೇಲೆ ಲಿಂಬೆ ಕೂಡ ಹಾಕ್ತಾಯಿದ್ದೀನಿ. ಒಂದು ಲಿಂಬೆ ರಸವನ್ನು ಇಡ್ತಾ ಇದ್ದೀನಿ ಇದಕ್ಕೆ ನಾನು. ಆಮೇಲೆ ಮೊಸರನ್ನು ಕೂಡ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಮೊಸರನ್ನು ಹಾಕಿದರೆ. ಚೆನ್ನಾಗಿ ಮಿಕ್ಸ್ ಮಾಡುವ ಇದನ್ನು. ರುಚಿಗೆ ಉಪ್ಪು ಹಾಕ್ಲಿಕ್ಕುಂಟು, ಉಪ್ಪು ಹಾಕುವ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇನ್ನು ಉಪ್ಪನ್ನು ಕೂಡ ಹಾಕಿದ್ದೀನಿ ಇದಕ್ಕೆ. ಬೂತಾಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡುವ ಇದನ್ನು. ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಟ್ಟು ಆಮೇಲೆ ಫ್ರೈ ಮಾಡಿ ತೆಗೆಯುವ ಇದನ್ನು. ಚೆನ್ನಾಗಿ ಮಿಕ್ಸ್ ಆಗಲಿ ಇದರಲ್ಲಿ. ಉಪ್ಪೆಲ್ಲ, ಉಪ್ಪು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ದೆ ನೋಡಿ, ಅದು ಚೆನ್ನಾಗಿ ಇದಕ್ಕೆ ಎಳ್ಕೋಬೇಕು. ಆಮೇಲೆ ಅದು ರವೆ ಹಾಕಿ ಫ್ರೈ ಮಾಡುವ, ತುಂಬ ಚೆನ್ನಾಗಾಗುತ್ತೆ. ಆ ಮೊಸರು ಫ್ಲೇವರೆಲ್ಲ ಸಿಗುತ್ತೆ. ಒಂದು 10 ನಿಮಿಷ ಇರಲಿದು. ಬೂತಾಯಿ ಮೀನು ಫ್ರೈ ಮಾಡುವ. ಮಾಡೋದಕ್ಕೆ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಇಟ್ಟಿದ್ದೀನಿ, ಆಯಿಲ್ ಬಿಸಿಯಾಗೋಕೆ ಇಟ್ಟಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತೆಗೆದು ರವೆಗೆ ಹಾಕಿಬಿಟ್ಟು ಎಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಒಂದೊಂದಾಗಿ ಹಾಕೋದಕ್ಕೆ ಫ್ರೈ ಮಾಡಿ ತೆಗೆದ್ರೆ ಆಯಿತು. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತೆಗಿಬೇಕು. ಓಕೆ, ಕೈ ಮಾತ್ರ ಜಾಗ್ರತೆವಾಗಿ ಹಾಕಬೇಕು. ಒಂದು ನಾಲ್ಕು ಮೀನನ್ನು ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ, ಆಮೇಲೆ ತೆಗೆಯುವ ಇದನ್ನು. ಅದು ಎಲ್ಲ ಫ್ರೈ ಆಯ್ತಿದೆ. ನಾಲ್ಕನ್ನು ಹಾಕಿದ್ದೆ, ನಾಲ್ಕು ಫ್ರೈ ಆಯಿತು ನೋಡಿ. ಪ್ಲೇಟಿಗೆ ತೆಗಿತಾ ಇದ್ದೀನಿ. ಪ್ಲೇಟಿಗೆ ತೆಗೆಯುವುದನ್ನು. ಇಲ್ಲಿ ಮತ್ತೆ ನಾಲ್ಕನ್ನು ಹಾಕಿದ್ದೀನಿ. ಇದಾಗಿದೆ ಅಷ್ಟೇ. ಫ್ರೈ ಆಗಬೇಕು, ಫ್ರೈ ಆಗಲಿ. ಅದು ಎಲ್ಲ ಫ್ರೈ ಆಯಿತು, ತೆಗಿತಾ ಇದ್ದೀನಿ. ಒಂದು ಪ್ಲೇಟಿಗೆ ಹಾಕುವುದನ್ನು. ನೋಡಿ, ಎಲ್ಲ ಬೂತಾಯನ್ನು ಫ್ರೈ ಮಾಡಿದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ ಈ ಥರ ಫ್ರೈ ಮಾಡಿದರೆ, ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಮನೇಲಿ ತೊಗೊಂಡು ಬಂದು ನೀವು ಕೂಡ ಫ್ರೈ ಮಾಡಿ. ವಿಡಿಯೋ ಇಷ್ಟ ಆದ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.